ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ನಾನು ಹೆಲ್ದಿ ಒಂದು ರೆಸಿಪಿ ತಂದೀನಿ ನೋಡಿರಿ. ಸಿರಿಧಾನ್ಯಗಳು ಅಂತ ಹೇಳ್ತಾರಲ್ಲ, ಪೌಷ್ಟಿಕಾಂಶವನ್ನು ಧಾರಾಳವಾಗಿ ತುಂಬಿಕೊಂಡಿರುವಂಥ ಅದ್ಭುತವಾದಂಥ ಸಿರಿಧಾನ್ಯಗಳಲ್ಲಿ ಒಂದು ನವಣೆ. ನವಣೆ ಅನ್ನುವಂಥ ಸಿರಿಧಾನ್ಯ ತೊಗೊಂಡು ನಾನು ಇವತ್ತು ಹೆಲ್ದಿ ಆ್ಯಂಡ್ ಟೇಸ್ಟಿ ರೆಸಿಪಿ ಮಾಡಿ ತೋರ್ಸಕತ್ತೇನೆ ನಿಮಗೆ. ನವಣೆದ್ದು ಉಪ್ಪಿಟ್ಟು, ನವಣೆ ಕಾಳಿನ ಉಪ್ಪಿಟ್ಟು ಮಾಡಕತ್ತೇನೆ ನಾನು. ಹೆಂಗೆ ಮಾಡೋದು ಅಂತ ನೋಡೋಣ. ಭಾರಿ ಟೇಸ್ಟಿಯಾಗಿತ್ತು ರೀ, ಸೂಪರ್ ಟೇಸ್ಟಿಯಾಗಿತ್ತು. ಅಷ್ಟೇ ಹೆಲ್ದಿ ಫುಡ್ ಕೂಡ ಇದು. ಈ ಸಿರಿಧಾನ್ಯಗಳನ್ನು ನಾವು ಆಹಾರದಾಗ ಆಗಾಗ ಬಳಸ್ತಾ ಇರಬೇಕು. ಇದ್ರ ಉಪಯೋಗ ಬಹಳಷ್ಟು ಐತಿ ದೇಹಕ್ಕೆ. ಆರೋಗ್ಯಕರವಾದಂಥ ಈ ನವಣೆ ಉಪ್ಪಿಟ್ಟನ್ನು ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಒಂದು ಕುಕ್ಕರ್ ಇಟ್ಟು ನಾನಿಲ್ಲೇ ಕುಕ್ಕರ್ನ್ಯಾಗ ಮಾಡ್ತೀನಿ ಉಪ್ಪಿಟ್ಟನ್ನು, ನವಣೆ ಉಪ್ಪಿಟ್ಟನ್ನು ಕುಕ್ಕರ್ನ್ಯಾಗ ಮಾಡ್ತೀನಿ. ಚಂದ ಹೂವಿನಂಗೆ ಬೇಯ್ತೈತಿ. ಅದರ ಸಲುವಾಗಿ ಈ ಕುಕ್ಕರ್ನ್ಯಾಗ ನೀವು ಯಾವ್ದಾರ ಪಲ್ಯಗಳು ಮಾಡಿರಿ, ಏನೋ ರೆಸಿಪಿ ಮಾಡಿರಿ, ಎಷ್ಟು ಚೆನ್ನಾಗಿ ಎಲ್ಲ ಮಸಾಲೆ ಹೊಂದ್ಕೊಂಡು ಸೂಪರ್ ಟೇಸ್ಟಿಯಾಗಿ ಹೂವಿನಂಗೆ ಬೆಂದು ಬರ್ತೈತಿ. ಈಗ ಒಂದು ಕುಕ್ಕರ್ ಇಟ್ಟು ಅದಕ್ಕೆ 2 ಸ್ಪೂನ್ ಆಯಿಲ್ ಹಾಕಿ ಸಾಸ್ವೆ ಜೀರಿಗೆ ಹಾಕೀನಿ. ಸಾಸ್ವೆ ಜೀರಿಗೆ ಚಟಪಟ ಅನ್ಲಿ, ಫ್ರೆಶ್ 2 ಕಡ್ಡಿ ಕರಿಬೇವು ಹಾಕನು. ಉರಿ ಸಣ್ಣ ಇರಲಿ ಒಗ್ಗರಣೆ ಹಾಕುವಾಗ. ಉದ್ದಿನಬೇಳೆ, ಕಡ್ಲೆಬೇಳೆ, ಶೇಂಗಾ ಕಾಳು, ನಾವು ರವಾ ಉಪ್ಪಿಟ್ಟು ಮಾಡ್ತೇವಲ್ಲ ಅದೇ ಥರ ಎಲ್ಲ ಸಾಮಗ್ರಿಗಳನ್ನು ಯೂಸ್ ಮಾಡ್ಬೇಕಿಲ್ಲೇ ನೋಡಿರಿ. ಶೇಂಗಾ ಕಾಳು ಹಾಕ್ತೇನೆ 1-2 ಸ್ಪೂನು. ಇವು ಫ್ರೈ ಆಗಲಿ ಸಣ್ಣ ಉರಿಯೊಳಗೆ. ಯಾವುದೇ ಉಪ್ಪಿಟ್ಟು ಮಾಡಿರಿ, ಈರುಳ್ಳಿ ಜಾಸ್ತಿ ಬೇಕು ಯಾವಾಗಲೂ. ಮೆಣಸಿನ್ಕಾಯಿ ಒಂದು 4 ಮೆಣಸಿನ್ಕಾಯಿ ಖಾರನು ಸಣ್ಣಗೆ ಹೆಚ್ಚಾಕೇನಿ. ಖಾರ ಖಾರ ಇದ್ರನ ರುಚಿ ಇದು. ಖಾರ ಖಾರ ಇರಬೇಕು ಉಪ್ಪಿಟ್ಟು ಅಂದ್ರನ ಟೇಸ್ಟು. 4 ಮೆಣಸಿನ್ಕಾಯಿ ಸಣ್ಣಗೆ ಹೆಚ್ಚಾಕೇನಿ, 2 ಮೀಡಿಯಮ್ ಈರುಳ್ಳಿ ಹೆಚ್ಚಾಕೇನಿ, ಒಂದೇ ಒಂದು ಹಣ್ಣಾದಂಥ ಟೊಮೆಟೊ ಹಾಕೇನಿ. ಈರುಳ್ಳಿ ಎಣ್ಣೆ ಜಾಸ್ತಿ ಇದ್ದರೆ ಉಪ್ಪಿಟ್ಟು ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತತಿ ನೋಡಿರಿ. ಇದನ್ನು ಮೀಡಿಯಮ್ ಉರಿ ಮಾಡಿಕೊಂಡು ಚೆಂದಾಗಿ ಹಸಿ ಸ್ಮೆಲ್ ಹೋಗೋವರೆಗೆ ಫ್ರೈ ಮಾಡ್ಕೊಳ್ಳೋಣ. ಈ ಥರ ಉಪ್ಪಿಟ್ಟು ನೀವು ಟ್ರೈ ಮಾಡಿರಿ, ಸೂಪರ್ ಟೇಸ್ಟಿಯಾಗಿ ಬರ್ತತಿ. ಚೆಂದಾಗಿ ಫ್ರೈ ಆಗಲಿದು.
ನಾನಿಲ್ಲಿ ಒಂದು ಬಟ್ಲು ನವಣೆ ಕಾಳು ಹೆಂಗಿರ್ತಾವಂತ ನಿಮಗೆ ತೋರಿಸ್ತೇನೆ. ಭಾಳ ಜನಕ್ಕೆ ಗೊತ್ತಿರಲಿಕ್ಕಿಲ್ಲ ನೋಡಿರಿ. ನವಣೆ ಈ ಥರ ಇರ್ತಾವೆ ನೋಡಿರಿ. ನವಣೆ ಕಾಳು ಸಣ್ಣಕ್ಕಿರ್ತಾವು. ನವಣೆ ಕಾಳು ಇವು ಸಾಸಿವೆ ಆಕಾರದಾಗಿರ್ತಾವೆ, ಸಣ್ಣ ಸಾಸಿವೆಕ್ಕಿಂತ ಚಿಕ್ಕವು ನೋಡಿರಿ. ಕ್ಲೀನ್ ಮಾಡಿಟ್ಕೊಂಡಂಥ ಒಂದು ಬೌಲ್ ನವಣಿನ ನಾನು ಆಲ್ರೆಡಿ ನೈಟೇ ನೆನೆ ಹಾಕಿದ್ದೆ. ಈಗ ಬೆಳಗ್ಗೆ ಉಪ್ಪಿಟ್ಟು ಮಾಡಕತ್ತೇನೆ ನಾನು. ರಾತ್ರಿನೇ ನೆನೆ ಹಾಕೀನಿ. ನೆನೆ ಹಾಕಿ ಮಾಡ್ಬೇಕು ಇವನ್ನ, ಯಾಕಂದ್ರೆ ಬೇಗ ಕುದಿಯಂಗಿಲ್ಲ, ಬಿರುಸಾಗ್ತಾವು. ಹೂವಿನಂಗೆ ಮೆತ್ತಗೆ ಬರಬೇಕು, ಚೆಂದಾಗಿ ಅಳ್ಳಬೇಕವು, ಬೇಯಬೇಕು ಅಂದ್ರೆ ನೆನೆ ಹಾಕಿ ಮಾಡಬೇಕು. ಸಾಯಂಕಾಲ ಟಿಫನಿಗೆ ಮಾಡ್ಬೇಕಂದ್ರೆ ಬೆಳಗ್ಗೆ ನೆನೆ ಹಾಕ್ರಿ, ಬೆಳಗ್ಗೆ ಟಿಫನಿಗೆ ಬೇಕಂದ್ರೆ ನೈಟ್ ನೆನೆ ಹಾಕ್ರಿ. ನಾನು ನೈಟ್ ನೆನೆ ಹಾಕಿದ್ದೆ ಒಂದು ಬೌಲ್ ನವಣೆ ಕಾಳು ನೋಡಿರಿ. ಒಂದು ನವಣಿಗೆ 2 ನೀರು ಹಾಕಬೇಕು. ಈ ರವಾ ಉಪ್ಪಿಟ್ಟು ಮಾಡ್ತೇವಲ್ಲ, ಕೇಸರಿ ರವಾದ ಉಪ್ಪಿಟ್ಟು, ಸೇಮ್ ಅದೇ ಥರ. ಸ್ವಲ್ಪ ನೀರು ಜಾಸ್ತಿ ಬೇಕಿದಕ್ಕೆ, ಕುದಿಯಾಕ ಅಳ್ಕೊಳಕ್ಕೆ ಒಂದು ಸ್ವಲ್ಪ ನೀರು ಜಾಸ್ತಿ ಹಿಡಿತೈತಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೇನಿ. ಒಂದೇ ಒಂದು ಹಳಕು ಬೆಲ್ಲ ಹಾಕೋಣ. ಬೆಲ್ಲ ಹಾಕಿ ನೋಡಿರಿ ನೀವು, ಅದ್ರ ರುಚಿ ರೆಸಿಪಿದು ಸೂಪರ್ ಟೇಸ್ಟಿಯಾಗಿ ಬರ್ತೈತೆ. ನಮ್ಮ ಉತ್ತರ ಕರ್ನಾಟಕದಾಗ ಹುಳಿ ಬೆಲ್ಲ ಇಲ್ದ ಅಡ್ಗಿನ ಇಲ್ಲರಿ. ಈಗ ನೆನೆದಂಥ ಒಂದು ಬೌಲ್ ನವಣಿನ ಇಲ್ಲಿ ಹಾಕಿದೆ. ಕುದಿ ಕುದಿ ನೀರೊಳಗೆ ಹಾಕಬೇಕು. ಇದು ಕುದಿ ಹತ್ತಿಂದ ಲಿಡ್ ಕ್ಲೋಸ್ ಮಾಡಿ 3 ಸಿಟಿ ಮಾಡ್ಬೇಕು ಇದನ್ನು. ನೋಡಿರಿ, ಇದು ಕುದಿ ಹತ್ತಂದ್ರೆ 3 ಸಿಟಿ ಮಾಡಬೇಕು ಲಿಡ್ ಕ್ಲೋಸ್ ಮಾಡಿ. ಹೂವಿನಂಗೆ ಅಳ್ಳಿರ್ತತ್ರಿ, ನಿಮಗೆ ತೋರಿಸ್ತೀನಿ ನೋಡಿರಿ. ಇವಾಗ ನೋಡಿರಿ, ಸೂಪರಾಗಿ ಬಂದೈತೆ ನೋಡಿರಿ ಉಪ್ಪಿಟ್ಟು. ನೋಡಿರಿ ಹೆಂಗೆ ಬಂದೈತಿ ಇದು. ನವಣಿ ಉಪ್ಪಿಟ್ಟು ಅಂತ ಸಹಿತ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಬಂದೈತಿ. ಇದನ್ನು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ನವಣೆ ಕಾಳಿಟ್ಟು ನಿಮಗೆ ಗೊತ್ತಾಗಲಿ ಅಂತ ಸೈಡಿಗೆ ಇದೇ ನವಣೆ ಕಾಳಿಂದ ನಾನು ಉಪ್ಪಿಟ್ಟು ಮಾಡೇನಿ. ಸೂಪರ್ ಟೇಸ್ಟಿಯಾಗಿ ಬಂದೈತಿ. ನೀವು ಟ್ರೈ ಮಾಡಿರಿ. ಸಿರಿಧಾನ್ಯಗಳನ್ನು ಹೆಚ್ಚು ಹೆಚ್ಚು ಬಳಸ್ರಿ ಆಹಾರದಾಗ. ಪೌಷ್ಟಿಕಾಂಶವನ್ನು ಮಕ್ಕಳಿಗೂ ಕೊಡ್ರಿ, ನೀವು ಪಡ್ಕರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾನೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.